ಬಂದು ನೋಡಿ ಆ ಮಾತುಗಳು ಏನಾಗ್ತಾವ ಅಂದ್ರೆ ಸ್ವಲ್ಪ ಡೌನ್ ಆಗ್ತಾವ. ಆ ನಿಟ್ಟಿನಲ್ಲಿ ಒಂದು ಅವರ ಕಾರ್ಯವನ್ನು ಮತ್ತೊಮ್ಮೆ ನಾವೆಲ್ಲರೂ ಮನಸ್ಸು ತುಂಬಿ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಇಡೀ ಜಗತ್ತಿಗೆ ನಮ್ಮ ಈ ಸಂಘಟನೆಯ ಒಂದು ಮಾಹಿತಿಯನ್ನ ಫೇಸ್ಬುಕ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಅವ್ರು ಏನ್ ಮಾಡಕತ್ತಾರ, ನಮ್ಮೆಲ್ಲರ ಪರಿಚಯವನ್ನು ಇಡೀ ಜಗತ್ತಿಗೆ ಮಾಡಕತ್ತಾರ. ಅವ್ರಿಗೊಂದು ಜೋರಾದ ಚಪ್ಪಾಳೆ ಅವ್ರಿಗೆ ಧನ್ಯವಾದಗಳು ಅರ್ಪಿಸೋಣ. ಈಗ ಕೊನೆಯಲ್ಲಿ ಶ್ರೀಮತಿ ಕುಮಟಿಯವರು ಹಾಗೂ ಶ್ರೀಮತಿ ಜತ್ತಿಯವರು ಒಂದು ಗಾಯನವನ್ನು ಪ್ರಸ್ತುತಪಡಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ನೀನು ಒಂದು ತಯಾರು ಮಾಡಿ.
ನನ್ನ ಮೊದಲೈತಿ, ಅದಕ್ಕೆ ಶ್ರೀಮತಿ ನಿರ್ಮಲಾ ಯಾಳವಾರ ಮಠ ಇಲ್ಲಿ ವೇದಿಕೆ ಮಕ್ಕಳು ಬರ್ಬೇಕು. ಹೋಗಿ ನೋಡು, ಆಗೈತೆ ನೋಡು. ಇದಾದ್ಮೇಲೆ ಒಂದು ಗಾಯನಕ್ಕಾಗಿ ಶ್ರೀ ಮಹಾದೇವ ಶೆಟ್ಟಿ ಮತ್ತು ಸುಮಾ ಕುಮಟಿಯವರು ತಯಾರಿಯಲ್ಲಿರಬೇಕು. ನಾನು ಶಿವಾನಂದ ಯಾಳವಾರ ಮಠ, ಶಿವಾನಂದ ಹುಚ್ಚಯ್ಯ ಯಾಳವಾರ ಮಠ, ನನ್ನ ಮಡದಿ ಶ್ರೀಮತಿ ನಿರ್ಮಲಾ ಒಡಪಾಯಿ ಕೇಳ್ತೀನಿ, ಈ ಮಾತು ಮುಗಿದ ಮೇಲೆ ಒಡಪಾಯಿ ಕೇಳ್ತೀನಿ. ಶ್ರೀಮತಿ ನಿರ್ಮಲಾ ಶಿವಾನಂದ ಯಾಳವಾರ ಮಠ. ಆತ್ಮೀಯರೇ, ತಮಗೆಲ್ಲರಿಗೂ ಹೃದಯ ತುಂಬಿದ ನಮಸ್ಕಾರಗಳನ್ನು ನಾನು ಸಲ್ಲಿಸ್ತೀನಿ. ನಮ್ಮ ಗೆಳೆಯರ ಬಳಗಕ್ಕೆ ನಾವು ಎಷ್ಟು thanks ಹೇಳಿದ್ರು ಕಡಿಮೆನ. ಯಾಕಂತಂದ್ರೆ ಕೋಟಿಯವ್ರು ಹಿಡ್ಕೊಂಡು, ಮಾಲಿನ್ಯವ್ರು ಹಿಡ್ಕೊಂಡು, ಜತ್ತಿಯವ್ರು ಹಿಡ್ಕೊಂಡು ಏನು ಇದ್ರೊಳಗೆ ತಾವೆಲ್ಲ ಪದಾಧಿಕಾರಿಗಳಂತ ಏನು ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸ ಮಾಡಕತ್ತೀರಿ. ನಿಮ್ಮೆಲ್ಲರ ಒಂದು ಉಪಕಾರವನ್ನು ಮತ್ತು ಆ ಸ್ನೇಹವನ್ನು ಇಲ್ಲಿ ನಾವು ಪದೇ ಪದೇ ನೆನೆಸ್ಕೊಳ್ಬೇಕಾಗ್ತದೆ. ವಿಶೇಷವಾಗಿ ಮಹಿಳಾ ಒಂದಿಷ್ಟಿಬ್ಬರು ಕಾರ್ಯಕರ್ತೆಯರು, ಮೂರು ಜನ ಕಾರ್ಯಕರ್ತರಿದ್ದಾರೆ. ಅಧ್ಯಕ್ಷರು ನಮ್ಗೆಲ್ಲರಿಗೂ ಒಂದು ರೀತಿ ಬೆನ್ನೆಲುಬಾಗಿ ನಿಂತಾರೆ. ಅವ್ರ ಮ್ಯಾಗ ಅದಾರ ತಿಳ್ಕೊಂಡು ಅಟ್ಲೀಸ್ಟ್ ಅವ್ರ ಅಂಜಿಕೆಗರ ನಾವು ಹಿಂಗೆ ಮ್ಯಾಗ ಮ್ಯಾಗ ಕೂಡ್ಕೊಂಡು ಇಂಥ ಇಂಥವು ಕಾರ್ಯಕ್ರಮ ಮಾಡೋಣ ಅಂತ ನಿಟ್ಟಿನೊಳಗೆ, ಅಲ್ಲಿ ನಮ್ಮ ಅಂಗಡಿಯವ್ರ ಕೈ ಮಾಡಕತ್ತಾರ ಹಿಂಗೆ ಅಂತ ಹೇಳಿ. ಒಟ್ಟಾರೆ ಈ ಬಳಗ ಅದು ಜೀವಂತಿಕೆಯಿಂದ ಇಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ನಮ್ಮ ಬಾಲ್ಯದ ಕುರಿತು ಒಂದೆರಡು ಮಾತುಗಳು ಹೇಳೋದಂದ್ರೆ, ಕಡು ಬಡತನದಲ್ಲಿರ್ತಕ್ಕಂಥ ಮನೆತನದಿಂದ ಬಂದವರು ನಾವು. ನಾವು ಸಣ್ಣವರಿದ್ದಾಗ ನಮಗೆ ನಮ್ಮ ಮನೆ ನಮಗೆ ಆಶ್ರಯ ಇದ್ದಿದ್ದಿಲ್ಲ. ನಮಗೇನು ನಮ್ಮ ಆಶ್ರಯ ಏನು ಅಂತ ಹೇಳಿದ್ರೆ ನಮ್ಮ ನಾಯಕರ ಮನೆ. ನಾಯಕರ ಮನೆ ಒಳಗೆ ಯಮನವಾಜಿ, ಯಮನವಾಜಿ ನಮ್ಮ ಊರಿಗೆ ಆಚೆ ಆಕಿ. ಅಕ್ಕಿ ಏನಾದರೂ ಇವತ್ತು ನಮ್ಮೊಳಗೆ ಕೊಟ್ಟಾಳ ಅಂತಂದ್ರೆ ಅವು ಸಂಸ್ಕಾರಗಳು, ಅದು ನಾಯಕರ ಮನೆ ಸಂಸ್ಕಾರಗಳನ್ನ ಈ ಸಂದರ್ಭದಲ್ಲಿ ನೆನೆಬೇಕಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಕುಟುಂಬಗಳನ್ನ ನೆನೆಸ್ಬೇಕು. ಸ್ವಲ್ಪ ಮ್ಯಾಕ್ ಹೋದೀವಿ ಅಂದ್ರೆ ದರ್ಗಾ ಅವರಿದ್ರು, ದರ್ಗಾ ಅವ್ರ ಮನೆ ಮ್ಯಾಲಿತ್ತು, ನಾವು ನಡಬರ್ಕ ಕೆಳಗೆ ನಾಯಕರು, ತದನಂತರ ಮಾಲಿ ಮನೆಯವ್ರ ಮನೆತನವನ್ನು ನಾವು ನಡಿಬೇಕಾಗ್ತದೆ. ನಾವೆಲ್ಲ ಹೆಂಗಿರ್ತಿದೀವಿ ಅಂತಂದ್ರೆ ಅವ್ರ ಮನೆ ಮಾಳಿಗೆ ಮ್ಯಾಗ ಒಟ್ಟರು ಕೂಡ ಊಟ ಮಾಡೋದು ಮಧ್ಯಾಹ್ನದಾಗ. ಪ್ರತಿ ಶನಿವಾರ ಮತ್ತು ರವಿವಾರ ಸೂಟಿ ಬಂತಂದ್ರೆ ಅವ್ರ ಮನೆ ಮಾಳಿಗೆ ಮ್ಯಾಗ ಊಟ ಕೊಟ್ಟರು, ಎಲ್ಲರೂ ನಮ್ಮ ಮನೆ ಒಳಗೆ ಕಟ್ಕೊಂಡ್ಬರುದು.
ಕಟ್ಕೊಂಡು ಒಟ್ಟು ಕೂಡಿ ಊಟ ಮಾಡುವಂಥ ಒಂದು ಕೂಡು ಕುಟುಂಬದ ಕಲ್ಪನೆ ಮತ್ತು ಈ ಸ್ನೇಹದ ಒಂದು ಕಲ್ಪನೆ ಕೊಟ್ಟಿರ್ತಕ್ಕಂಥ ಮಣ್ತನಗಳು ಮಾಲೆ ಮನೆ ಮತ್ತು ನಾಯಕರ ಮನೆತನಗಳು. ಜೊತೆಗೆ ನಮ್ಮ ಮನೆಯೊಳಗೆ ಅವ್ರ ಮನೆ ಹೆಂಗಿತ್ತು ಅಂದ್ರೆ ಸುಮಾರು ಒಂದು 12 ಜನ ಬೇರೆ ಬೇರೆ ಜಾತಿಯವರು ನಾವೆಲ್ಲರೂ ಇದ್ದೀವಿ. ಅವ್ರ ಮನೆ ಒಳಗೆ ಒಂದು 16 ಮಾಡಿದ್ದದ್ದು ಒಂದು ದೊಡ್ಡ ಹಾಲ್ ಅದು. ಎಲ್ಲರಿಗೂ ಒಂದೊಂದು ಮಾಡಿ ಫ್ರೀ ಅವ ನಮ್ಗೆ. ಹೆಂಗಂದ್ರೆ ಒಟ್ಟು ಕೂಡ ಇರ್ತಿದ್ವಿ, ಒಟ್ಟು ಕೂಡ ಕಲಿಯೋದು, ಕೂಡ ಊಟ ಮಾಡೋದು, ಕೂಡ ಮಗೋದು, ಕೂಡ ಆಡೋದು. ಅದ್ರ ಟೀಮ್ ಹೆಂಗಂತಂದ್ರೆ ಕಾಟಕ ರೋಣಿ ಟೀಮ್ ಅಂತ ನಮ್ಗೆ ಹೆಸರು ಅದು. ನಾವು ಹೆಂಗಿತ್ತು ಅಂದ್ರೆ ಒಂದು ಮನೆ ಎಲ್ಲರೂ ನಮ್ಮನ್ನು ನೋಡಿದ್ರೆ ಅಂಜುವಂಗಿದ್ವಿ ನಾವು. ಅವಾಗ ಆಕಾರನು ಹಂಗ ಇದ್ದು, ನಾವು ಇರೋದು ಹಂಗ ಇದ್ದೀವಿ. ಹಿಂಗೇನ್ರ ಐತಂದ್ರೆ ಒಗ್ಗಟ್ಟಿನ ಬಲ ಪ್ರದರ್ಶನ ಮಾಡುವಂಥ ಒಂದು ಟೀಮ್ ಆಗಿತ್ತು ನಮ್ದು ಅವಾಗ. ಆ ಒಂದು ಸಂಸ್ಕಾರದೊಂದಿಗೆ ನಾವು ಬೆಳೆದಿರ್ತಕ್ಕಂಥ ಮುಂದೇನಾಯ್ತು, ಬೇರೆ ಬೇರೆ ಕಾರಣದಿಂದ ಬೇರೆ ಬೇರೆ ಕಡೆ ಒಂದು ವಿದ್ಯೆಯನ್ನು ಪಡ್ಕೊಂಡು ಅವರ ಸಹಾಯ ಮತ್ತು ಸಹಕಾರವನ್ನು ಇವತ್ತು ನಾವು ನೆನೆಯಿಲ್ಲ ಅಂದ್ರೆ ಅತ್ಯಂತ ಕೃತಜ್ಞರಾಗ್ತೀವಿ. ಇದಕ್ಕೆ ನಮಗೆಲ್ಲ ಇನ್ನೊಂದು ಕಾರಣ ಏನಂದ್ರೆ ಆಗಲೇ ನಮ್ಮ ಮಹಾದೇವ್ ಹೇಳ್ದಂಗೆ ನಾಗಯ್ಯ ಮಾಸ್ತರು ಮತ್ತು ಅದೇನು ಹೇಳುವಂಗಿಲ್ಲ. ಶನಿವಾರ ದಿವಸ ಪಾಳೆ ಬಂತು ಅಂದ್ರೆ ಮಗ್ಗಿ ಹಿಡ್ಕೊಂಡು ವಾರನ ಹಿಡ್ಕೊಂಡು ಎಲ್ಲ ಹೇಳುವಂಥ ಒಂದು ಪರಿಪಾಠ ಅವಾಗ ಹಾಕಿಕೊಟ್ರು. ಇವೆಲ್ಲ ಸಂಸ್ಕಾರಗಳೇ. ಈ ಸಂಸ್ಕಾರಗಳನ್ನು ಅವರಿಂದ ನಾವು ಪಡ್ಕೊಂಡು ತಿಳ್ಕೊಂಡು ಇವತ್ತು ನೀವು ನಾವೆಲ್ಲ ಅಪ್ಪಳು ಅಪ್ಪಳು ಅಂತ ಒಂದು ಕಾರ್ಯದೊಳಗೆ ನಾವೆಲ್ಲ ಭಾಗವಹಿಸ್ಲಾಗಿದ್ದೀವಿ. ಇದನ್ನು ನೆನಪಿಸಿಕೊಂಡು ನಾನು ಪದವಿ ಮುಗಿಸ್ಕೊಂಡ ಮೇಲೆ BPEd ಆದಮೇಲೆ ಸಿದ್ದೇಶ್ವರ ಸಂಸ್ಥೆಯಲ್ಲಿ 4.5 ವರ್ಷ ಕೆಲಸ ಮಾಡಿದೆ. ಅಲ್ಲಿ ನನಗೆ ಅಪ್ರೂವಲ್ ಸಿಗಲಿಲ್ಲ. ತದನಂತರ ಕೆರೂರವರ ಮತ್ತು ಸಿದ್ದರಾಮ ಶಿರೋಳವರ ಸಹಾಯವನ್ನು ಈ ಸಂದರ್ಭದಲ್ಲಿ ನೆನೆಯಬೇಕಾಗ್ತದೆ. ಅವರ ಪ್ರಯತ್ನದಿಂದಾಗಿ ನನಗೆ ಸರ್ಕಾರಿ ನೌಕರಿ ಸಿಕ್ತು. ಸುಮಾರು 18 ವರ್ಷ 6 ತಿಂಗಳ ಸಿದ್ದಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮತ್ತು 9 ವರ್ಷ ಇಲ್ಲಿ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ನಾನು ದೈಹಿಕ ಶಿಕ್ಷಣ ಕಾರ್ಯವನ್ನು ನಿರ್ವಹಣೆ ಮಾಡಿ 2019ರೊಳಗೆ ನಿವೃತ್ತನಾದೆ. ನನಗೆ ಇಬ್ಬರು ಗಂಡ್ಮಕ್ಳು, ಒಬ್ಬ ಹೆಣ್ಮಗಳು. ಇಬ್ಬರು ಗಂಡ್ಮಕ್ಳು ಇಂಜಿನಿಯರಿಂಗ್ ಪದವೀಧರರು. ಮಗ ದೊಡ್ಡ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಅದಾನ, ಎರಡನೇ ಮಗ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇಲ್ಲಿ ನಿರಾಣಿ ಶುಗರ್ಸ್ ವರ್ಕ್ ಮಾಡ್ತಾನೆ. ಮಲ್ಯದಕ್ಕಿ ಮಗಳು ಆಕಿನ ದಾವಣಗೆರೆ ಕೊಟ್ಟಿನಿ, ಆಕಿ 2 ಹೆಣ್ಮಕ್ಳು. ಅವ ಹಳೆಯ ಅಲ್ಲಿ ಜಿಂದಾಲ್ದೊಳಗೆ ಡೆಪ್ಯೂಟಿ ಮ್ಯಾನೇಜರಿಗೆ ವರ್ಕ್ ಮಾಡ್ತಾನೆ. ಈ ಎಲ್ಲ ಸಾಧನೆಗೆ ಬಹಳಷ್ಟು ಕಾರಣೀಕರ್ತರು ಯಾರಂದ್ರೆ, ಒಂದೇದು ನಮ್ಮವ್ವ ಪಟ್ಟಿರ್ತಕ್ಕಂಥ ಕಷ್ಟಗಳು. ನಾನು ನನ್ನ ಅಕ್ಕನ ಮಗಳ ಮದುವೆ ಮಾಡ್ಕೊಂಡ ಮೇಲೆ ಈಕೆ ನನಗೆ ಹೆಗಲು ಕೊಟ್ಟದ್ದು. ಈಕೆ ಎಷ್ಟು ನನಗೆ ಸಹಕಾರ ಕೊಟ್ಟಾಳ ಅಂತಂದ್ರೆ ಶಬ್ದಗಳಿಲ್ಲ ಅದು ವರ್ಣನೆ ಮಾಡೋದು. ನನಗೆ ಜಸ್ಟ್ ನಾನು BPEd ಮಾಡ್ಕೊಂಡು ಬಂದಾಗ ಸಣ್ಣ ಮನೆ, 2 ಕೊಲಿ ಮನೆ, 4 ರೂಪಾಯಿ ಒಂದು ದಿವ್ಸಕ್ಕೆ 4 ರೂಪಾಯಿ ಹೊಲಿಗೆ ಹೋದ್ರೆ 4 ರೂಪಾಯಿ ಬರ್ತಿತ್ತು. ಆ 4 ರೂಪಾಯಿದೊಳಗೆ ನಾವು ಮಕ್ಕಳನ್ನ ಕಟ್ಕೊಂಡು, ನಾನು ಅವಾಗೇನೋ ಸಂಭಾವನೆ ಇರ್ತಿದ್ದಿಲ್ಲ ಆ ಸಂದರ್ಭದೊಳಗೆ. ಆ ಸಂಭಾವನೆ ಒಳಗೆ ನಮ್ಮ ಇಡೀ ಕುಟುಂಬವನ್ನು ಬೆಳೆಸಿರ್ತಕ್ಕಂಥ ಕೀರ್ತಿ ಅದು ಯಾರಿಗಾರು ಹೋಗ್ಬೇಕಂದ್ರೆ ಅದು ನನ್ನ ಮಡದಿಗೆ ಹೋಗ್ಬೇಕು, ಆಮೇಲೆ ನಮ್ಮ ಅವ್ವ ಹೋಗ್ಬೇಕು, ನಮ್ಮ ಮಕ್ಕಳು ಹೋಗ್ಬೇಕು. ಅವ್ರು ನಮ್ಮನ್ನು ಸಾಕಿ ಸಲುಹಿ ಈ ಒಂದು ಹಂತಕ್ಕೆ ತಂದಾರ. ತದನಂತರ ನಮ್ಮೆಲ್ಲ ಕುಟುಂಬ ಸದಸ್ಯರು, ನನ್ನ ಸ್ನೇಹಿತರು, ಇವರೆಲ್ಲರೂ ನನಗೆ ಬಹಳಷ್ಟು ಸಹಕಾರಗಳನ್ನು ನೀಡಿ ನಮ್ಮ ಒಂದು ಯಶಸ್ವಿ ಜೀವನಕ್ಕೆ ನೀವೆಲ್ಲರೂ ಕಾರಣೀಕರ್ತರಾಗಿರಿ. ಇವತ್ತ ನನಗಿಬ್ರು ಹೆಣ್ಣು ಮೊಮ್ಮಕ್ಕಳು, ಆಮೇಲೆ ನನ್ನ ಮಗಳಿಗೂ ಎರಡು ಹೆಣ್ಮಕ್ಳು, ಒಟ್ಟು ನಾಲ್ಕು ಮಂದಿಗೆ ನಾವಿಬ್ರು ಮೊಮ್ಮಕ್ಕಳು ನಮ್ಮಿಬ್ಬರಿಗೆ ಅದಾವ. ಒಟ್ಟಾರೆ ತಮ್ಮೆಲ್ಲರ ಸಹಕಾರ ಮತ್ತು ತಮ್ಮೆಲ್ಲರ ಮತ್ತು ಭಗವಂತನ ಆಶೀರ್ವಾದದಿಂದ ನಾವೆಲ್ಲರೂ ಖುಷಿ ಖುಷಿಯಾಗಿದ್ದೀವಿ. ಈ ಖುಷಿಗೆ ಒಂದು ಬೂಸ್ಟಿಂಗ್ ಏನಂತ ಹೇಳಿದ್ರೆ ನೀವೆಲ್ಲರೂ ತೋರಿಸ್ತಕ್ಕಂಥ ಪ್ರೀತಿ, ವಿಶ್ವಾಸ, ಅಭಿಮಾನ ತೋರಿಸ್ತಿರಲ್ಲ, ಅದು ನಮ್ಮ ಪ್ರೀತಿಗೆ ಒಂದು ರೀತಿ ಬೂಸ್ಟಿಂಗ್ ಆಗೈತೆ ಅನ್ನುವಂಥ ಮಾತನ್ನು ಹೇಳಿ, ಒಂದೇ ಒಂದು ಮಾತಿನೊಳಗೆ ಆಕಿ ನನ್ನ ಮಡದಿ ಒಂದು ಮಾತು ಹೇಳಿ ಅಂತ ತಿಳ್ಕೊಂಡು ಆಕಿಗೆ ನಾನು
ಎಲ್ರಿಗೂ ನಮಸ್ಕಾರ. ನಾವು ಇಬ್ಬರು ಪಟ್ಟ ಶ್ರಮದಾನ ನಾವು ಇವತ್ತು ಸಾರ್ಥಕ ಜೀವನ ಸಾಗಿಸ್ತೇವೆ ಅಂತ ನಂಗೆ ಖುಷಿ ಭಾಳ. ನಮ್ಮ ಯಜಮಾನ್ರು ನಂಗೆ ಭಾಳ ಸಾಥ್ ಕೊಟ್ಟಾರ, ಮಕ್ಕಳು ನಂಗೆ ಸಾಥ್ ಕೊಡತ್ತಾರ. ಆದ್ರೆ ಈಗ ಒಂದು ಬಳಗ ಕೂಡಿರಲ್ಲ, ಆ ಬಳಗದ ನಮಗೆ ಇನ್ನಷ್ಟು ಖುಷಿ ನಮ್ಗೆ ಹೆಚ್ಚಾಗೈತೆ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನನ್ನ ಹೆಸರು ನಿರ್ಮಲಾ ಶಿವಾನಂದ ಯಾಳವಾರ ಮಠ.
ನಾ ಹೇಳ್ತೀನಿ ಅಂದ್ರೆ ಹ್ಞೂ ಅರ್ಥ ಕೇಳ್ತೀನಿ.
ಸಂಚು ಸಂಚಾಗಿ ಬಂದೆ, ಮಿಂಚು ಮಿಂಚಾಗಿ ಬಂದೆ, ದುಂಡಯ್ಯನ ಮಗಳಾಗಿ ಬಂದೆ, ಹುಚ್ಚಯ್ಯನ ಸೊಸೆಯಾಗಿ ಬಂದೆ, ಶಿವಾನಂದರ ಸತಿಯಾಗಿ ಬಂದೆ.
ಸರ್, ನಾ ಅಗದಿ ಧೈರ್ಯ ಅಂತ ಹೇಳ್ತೀನಿ, ಏನು ಚಿಂತೆನೇ ಇಲ್ಲ. Twinkle twinkle little star, Nirmala is my life star. ಚಪ್ಪಾಳೆ ಬರುತ್ತೆ. ಈಗ ಈ ಕಾರ್ಯಕ್ರಮದ ಕೊನೆಯ ಭಾಗ, ಕೊನೆಯವರಾಗಿ ಶ್ರೀಯುತ ಶಂಕರ್ ನಾಯ್ಕರ್ ಅವರು ತಮ್ಮ ಅನುಭವಗಳನ್ನು ಈಗ ಅನಿಸಿಕೆಗಳನ್ನು.
ಆಮೇಲೆ ಎಲ್ಲ ಮುಗಿಲಿ, ನಿಮ್ಮ ಕಾರ್ಯಕ್ರಮ ಮುಗಿಸ.
ಹ್ಞೂ ಸರ್, ನೀವು ಬರಲೇ.